ನೋಡ್ರಿ ಮಿಸ್.
ಹಲೋ ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಮ್ಯಾಜಿಕ್ ನೋಡ್ತೀರಾ ಇವತ್ತು? ಇಷ್ಟನಾ ಮ್ಯಾಜಿಕ್ ನಿಮ್ಗೆಲ್ಲರಿಗೂ? ಯಾವ ಮ್ಯಾಜಿಕ್ ಮಾಡ್ಲಿ? ಯಾವ ಮ್ಯಾಜಿಕ್ ಇಷ್ಟ? ನೋಡಿಲ್ಲ ಅಲ್ಲ? ಯಾವ ಮ್ಯಾಜಿಕ್ ಅಂತಾನೆ ಗೊತ್ತಿಲ್ಲ ಅಲ್ಲ? ನೋಡೋಣ ಯಾವ ಮ್ಯಾಜಿಕ್ ಮಾಡೋದಂತ. ನೋಡ್ರಿ, ಇದು ನನ್ನ ಹ್ಯಾಟ್. ಇದ್ರೊಳಗೆ ಯಾರು ಬರ್ತೀರಿ? ನೀನ್ ಬರ್ತಿ? ಇದ್ರೊಳಗೆ ಕುತ್ಕೊಂತೀಯಾ? ಮಾಯ ಮಾಡ್ಬಿಡ್ಲ ನಿನ್ನ? ಆ ಬೇಡ, ಅದೆಲ್ಲ ನಮ್ಮ ಮಕ್ಳು ಬೇಕಲ್ಲ ಪಾಠ ಮಾಡಕ್ಕೆ. ಅದಕ್ಕೆ ಯಾವ ಮಕ್ಳು ಮಾಯ ಮಾಡಲ್ಲ. ನಾನು ಬೇರೆ ಮ್ಯಾಜಿಕ್ ತೋರಿಸ್ತೀನಿ, ಓಕೆನಾ? ತೋರ್ಸೋಣ ಈಗ. ನೋಡ್ರಿ, ಯಾರಾದ್ರೂ ಒಬ್ರು ಬನ್ರಿ ಈಗ. ಒಬ್ರೇ ಒಬ್ರೇ, ಎಲ್ರು ಕೂಗಾಡಬಾರ್ದು. ಅವನ್ ಬರ್ಲಿ, ಅವನ್ ಸರಿ, ನಾನು ಹೇಳ್ತೀನಿ. ನೀನ್ ಬರಪ್ಪ, ಅಲ್ಲೇ ನಿಂತ್ಕೋಬೇಕಾಯ್ತಾ? ಬರೋ. ಇದು ನಂದು ಮ್ಯಾಜಿಕ್ ಬಾಚಣಿಕೆ. ಏನಿದು? ಇಟ್ಕೊಳಪ್ಪ ಇದನ್ ಬಾಚಣಿಕೆನ. ತಲೆ ಬಾಚ್ಕೊಳಪ್ಪ, ಒಂದ್ಸಲ ಜೋರ ಬಾಚ್ಕೊಳಪ್ಪ. ಏನಾಯ್ತು ಇದು ಬಾಚಣಿಕೆ ಈಗ? ಇಲ್ಲ, ಮಾಯ ಆಗ್ಲಿಲ್ಲ, ಇಲ್ಲೇ ಐತಲ್ಲ. ಮತ್ತೇನ್ ಮಾಡ್ತೈತಿ ಇದು ಬಾಚಣಿಕೆ? ಇದು ಏನ್ ಮಾಡ್ತಾ ಇಲ್ಲ, ಯಾಕಂದ್ರೆ ನನ್ ದಂಡ ಇಲ್ಲೇ ಐತಿ. ನನ್ ದಂಡ ಇದ್ರ ಮೇಲೆ ಕೆಲಸ ಮಾಡಿದಷ್ಟೇ ಇದು ಮ್ಯಾಜಿಕ್ ಆಗ್ತೈತಿ, ಆಯ್ತಾ? ಅದು ಅವಾಗ ಮಾತ್ರ ಇದು ತನ್ನ ಕೆಲಸ ಮಾಡ್ತೈತಿ. ಇದಕ್ಕ ಬಾಚಣಿಕೆಗೆ ಮ್ಯಾಜಿಕ್ ಹಾಕೋಣ, ಚೂ ಮಂತ್ರ ಹಾಕೋಣ. ಅಂತರ್ ಮಂತರ್ ಕಾಲಿ ಕಲಂತರ ಜೂಮ್ ಛೂ. ಈಗ ನೋಡೋಣ ಏನ್ ಮಾಡ್ತಿದಂತ. ಇವಾಗ ಬಾಚ್ಕೊಳ್ಳಿ ಅವನು. ನೋಡಿ, ಚೆನ್ನಾಗಿ ಬಾಚ್ಬಿಡೋಣ, ನೀಟಾಗಿ ರೆಡಿ ಮಾಡೋಣ, ಆಯ್ತಾ?
ಆತ್ ಹೋದ.
ಜೋರ ಚಪ್ಪಾಳೆ.
ಹಾ.
ನೋಡಿದ್ರಾ ಮ್ಯಾಜಿಕ್?
ಅವನ್ ಎಣ್ಣೆ ಐತಿ ತಲೆಯಾಗ, ಎಣ್ಣೆ ಎಣ್ಣೆ ಅದೆಲ್ಲ.
ಬಾಚಣಿಕೆ ಏನಾಗ್ಬಿಡ್ತು? ಮತ್ತೆ ಮಾಡೋಣ, ಮತ್ತೆ ಮಾಡೋಣ. ಈಗ ನವದೀಪಿ ಬಾಚೋಣ, ನೋಡೋಣ ಅವನ ಮೇಲೆ ಮ್ಯಾಜಿಕ್ ವರ್ಕ್ ಮಾಡುತ್ತಾ ಇಲ್ವಾ ಅಂತ. ಹಾ ಹಾ ಆಯ್ತು.
ಸ್ವಲ್ಪ ಮ್ಯಾಲೆ ಕೈ.
ನೋಡ್ರಿ, ಮತ್ತೆ ಇದಕ್ಕೆ ಮ್ಯಾಜಿಕ್ ಹಾಕೋಣ ಬಾಚಣಿಕೆಗೆ. ಅಂತರ್ ಮಂತರ್ ಕಾಲಿ ಕಲಂತರ ಜೂಮ್ ಛೂ.
ಎಲ್ಲಿ ಆಂಟಿ? The ಹುಡುಗರು ಸುಡ ಬರ್ಬೇಕಂತ.
ಮಾಡೋಣ. ನಿನಗೆ ರೆಡಿ ಮಾಡ್ಲಾ? ನವದೀಪ್ ರೆಡಿ ಮಾಡೋಣ. ನವದೀಪ್ ರೆಡಿ ಮಾಡೋಣ.
ಹ್ಮ್.
ಓ, ನವದೀಪ್ ಬಾಚಣಿಕೆ ತುಂಬಾ ಮ್ಯಾಜಿಕ್ ಆಗ್ಬಿಟ್ಟೈತಿ, ಹೌದಿಲ್ಲ? ಏನಾಯ್ತು ಮಕ್ಕಳೇ ಇಲ್ಲಿ? ಏನ್ ಅಂಟ್ಕೊಳ್ತು? ಪೇಪರ್ ಅಂಟ್ಕೊಂಡ್ಬಿಡ್ತು. ಸೊ ಯಾಕೆ ಅಂಟ್ಕೊಳ್ತಿ ಬಾಚಣಿಕೆಗೆ? ನಾನೇನ್ ಮಾಡ್ಬಿಟ್ಟೆ? ಮ್ಯಾಜಿಕ್ ಮಾಡ್ಬಿಟ್ಟೆ ಇದ್ರ ಮೇಲೆ. ಆ ಇದ್ರ ಮೇಲೆ ನಿಜವಾಗ್ಲೂ ಮ್ಯಾಜಿಕ್ ಮಾಡ್ದೆ ಇಲ್ವಾ ಅಂತ ಹೇಳಿ ಆಮೇಲೆ ಹೇಳ್ತೀನಿ. ಮ್ಯಾಜಿಕ್ ಮಾಡೋಣ.
ನೋಡ್ರಿ, ವಿಡಿಯೋ ಮಾಡಪ್ಪ.
ನೋಡ್ರಿ, ಇದೇನಿದು? ಖಾಲಿ ಗ್ಲಾಸ್, ಹೌದಿಲ್ಲ? ಇದ್ರಾಗ ಸ್ವಲ್ಪ ನೀರ್ ಹಾಕೋಣ. ನೀರು ಈ ಗ್ಲಾಸ್ ಅನ್ನ ಉಲ್ಟಾ ಮಾಡಿದ್ರೆ ಏನಾಗ್ತತಿ? ನೀರೆಲ್ಲ ಬಿದ್ದೋಗ್ಬಿಡ್ತತಿ. ಈಗ ನೀರನ್ನು ತಗೊಂಡು ಅದನ್ನ ಉಲ್ಟಾ ಮಾಡ್ಬಿಟ್ರೆ ಏನಾಯ್ತು?
ಬಿದ್ದೋಗ್ಬಿಟ್ಟು.
ನೀರು ಬಿದ್ದೋಯ್ತು. ಸರ್, ನೀರು ಬರ್ಬೇಕು, ಹಿಂಗ್ ಹಿಡ್ಕೊಳಕ್ ನಾನು ಚೂ ಮಾಡ್ತೀನಿ. ಈಗ ನೋಡ್ರಿ, ಈ ನೀರು ಕೆಳಗ್ ಬೀಳಿಲ್ದಂಗೆ ನಾನು ಮಾಡ್ತೀನಿ. ನಾನು ಇಲ್ಲೊಂದು ಪೇಪರ್ ಇಟ್ಕೊಂಡಿದೀನಿ. ಈ ಪೇಪರ್ಗೆ ಮ್ಯಾಜಿಕ್ ಮಾಡ್ತೀನಿ, ಸರಿನಾ? ಈ ಪೇಪರ್ಗೆ ಮ್ಯಾಜಿಕ್ ಮಾಡ್ಕೊಂಡು ಈ ಪೇಪರ್ನ ಅಡ್ಡ ಇಟ್ಕೊಂಡ್ರೆ ನೀರು ಕೆಳಗ್ ಬೀಳಲ್ಲ. ನೋಡೋಣ, ಇದಕ್ಕೆ ಏನು ಮ್ಯಾಜಿಕ್ ಮಾಡಿಲ್ಲ. ಇಲ್ಲಿ ನೋಡ್ರಿ, ಇದನ್ನ ನಾನು ಬಿದ್ದೋಯ್ತು, ಬಿದ್ದೋಯ್ತಲ್ಲ. ಇದಕ್ಕೆ ಪೇಪರಿಗೆ ನಾನು ಏನು ಮ್ಯಾಜಿಕ್ ಮಾಡಿಲ್ಲಲ್ಲ. ಈಗ ನಾನೊಂದು ಪೇಪರ್ಗೆ ಮ್ಯಾಜಿಕ್ ಮಾಡ್ಕೊಡ್ತೀನಿ. ಅವಾಗ ಅವ್ರ ಕೈಲಿರೋ ನೀರು ಅದನ್ನ ಅಡ್ಡ ಇಟ್ರೆ ಬೀಳೋದಿಲ್ಲ. ನೋಡೋಣ, ಮಾಡೋಣ. ಅಂತರ್ ಮಂತರ್ ಕಾಲಿ ಕಲಂತರ್ ಚೂ ಚೂ. ತಗೊಳ್ರಿ ಸರ್, ಇವಾಗ ನೋಡ್ರಿ, ಬರಲ್ಲ.
ವಿಡಿಯೋ
ಹೌದಾ? ಮಳೆ ಬರ್ತಾ ಇದೆಯಲ್ಲ. ಈಗ ನಾನು ಆ ಬಾಟಲ್ಗೆ ಒಂದು ಜಾದು ಮಾಡ್ತೀನಿ, ಮ್ಯಾಜಿಕ್ ಮಾಡ್ತೀನಿ. ಅವಾಗ ಮಳೆ ಬರಲ್ಲ. ಆಯ್ತಾ? ನೋಡೋಣ. ನಾನು ಈ ಒಂದು ಬಾಟಲ್ಗೆ ಜಾದು ಮಾಡ್ಲಾ?
ಹುಡುಗರು ಬರಲ್ಲ, ಕಮ್ಮಿ ಹುಡುಗರು ಬರಲ್ಲ.
ಈ ಬಾಟಲ್ಗೆ ಜಾದು ಮಾಡ್ತೀನಿ ನೋಡ್ರಿ. ಅಂತರ್ ಮಂತರ್ ಕಾಲಿ ಕಲಂತರ್ ಚೂ ಚೂ. ನೋಡೋಣ, ಇವಾಗ ಇದಕ್ಕೆ ಮಳೆಗೆ ಬಂದ್ರೆ ಮಳೆ ಬಂತ? ಬರಲ್ಲ. ಮಳೆ ಬರಸನ? ಓ, ಮಳೆ ಬಂದ್. ಈಗ ನೋಡ್ರಿ, ಮಳೆ ಬಂದಾಯ್ತಲ್ಲ. ಬರ್ಲಿಲ್ಲ ಮಳೆ ಬಂತ? ನೋಡ್ರಿ, ಈಗ ಬಂತ? ಬರ್ತಾ ಇಲ್ಲಲ್ಲ, ಮಳೆ ಬರ್ತಾ ಇಲ್ಲ ನೋಡ್ರಿ. ಬರ್ಸ್ಲಾ ಮಳೆ? ಬರ್ಸ್ಲಾ? ನೋಡ್ರಿ, ಜಾಗ ಹೋಯ್ತಾ? ಹೆಂಗ್ ಬರ್ತಾ ಇದೆ ನೋಡ್ರಿ ಮಳೆ. ಹೌದು, ಬರ್ರಿ ಬರ್ರಿ. ಶವರ್ ಯಾರ್ಯಾರಿಗೆ ಬೇಕು? ನೋಡಿದ್ರಲ್ಲ, ತಗೊಳ್ಳೋ ಮಾಡಕತ್ತೀನ.
ಮಾಡಕತ್ತೀನಿ.
ಈ ಗ್ಲಾಸ್ ಅಲ್ಲಿ ನಾನು ಅಟ್ರಾಕ್ಷನ್ ಮಾಡಕ್ಕೆ ಏನ್ ಇಟ್ಕೊಂಡಿಲ್ಲ. ಈ ಪೇಪರ್ ಅಲ್ಲಿ ಏನಿಲ್ಲ. ಇಲ್ಲೊಂದು ಕಾಯಿನ್ ಇದೆ. ನಾನು ಈ ಗ್ಲಾಸ್ ಮೇಲೆ ಪೇಪರ್ ಇಟ್ಟು ಅದ್ರ ಮೇಲೆ ಒಂದು ಕಾಯಿನ್ ಇಡ್ತೀನಿ. ಈ ಪೇಪರ್ ತೆಗೆದ್ರೆ ಒಂದು ಕಾಯಿನ್ ಎಲ್ಲೋಗುತ್ತೆ? ಆ ಕಪ್ಪಲ್ಲಿ ಹೋಗುತ್ತೆ, ಗ್ಲಾಸ್ ಒಳಗಡೆ ಹೋಗುತ್ತೆ. ಮಾಡ್ಲಾ? ಹೋಯ್ತಾ? ಹೋಗ್ಲಿಲ್ಲಲ್ಲ, ಯಾಕ?
ನೀವು ಮಂತ್ರ ಇದು ಮಾಡಿ, ಜಾದು ಮಾಡಿ.
ಮ್ಯಾಜಿಕ್ ಮಾಡಿಲ್ಲ. ನಾನೇನ್ ಮಾಡಿಲ್ಲ? ಮ್ಯಾಜಿಕ್ ಮಾಡಿಲ್ಲ. ಈಗ ಫಸ್ಟ್ ಮ್ಯಾಜಿಕ್ ಮಾಡ್ಕೊಂಬಿಡೋಣ. ಅಂತರ್ ಮಂತರ್ ಕಾಲಿ ಕಲಂತರ ಚೂ ಚೂ. ಈಗ ಮಾಡ್ಲಾ?
ಆಯ್ತಲ್ಲ, ಇಲ್ಲಿದೆ ಕಾಯಿನ್, ಇಲ್ಲಿ ಒಳಗಡೆ. ಅಬ್ಬೋ ನೋಡ್ರಿ, ನನ್ನ ಮ್ಯಾಜಿಕ್ ಎಷ್ಟು ಪವರ್ಫುಲ್ ಐತಲ್ಲ. Thank you. ಎಲ್ಲ ಚೆನ್ನಾಗಿ ಮಕ್ಕಳೇ, ಇಷ್ಟೊತ್ತು ಮ್ಯಾಜಿಕ್ ನೋಡಿದ್ರಲ್ಲ? ಎದ್ರಿ ಅದೆಲ್ಲ ಹೆಂಗಾಯ್ತು? ಮ್ಯಾಜಿಕ್ ಇಂದ, ಈ ಕೋಲಿಂದ ಮ್ಯಾಜಿಕ್ ಮಂತ್ರ ಮಾಡಿದ್ನಲ್ಲ ಅದಕ್ಕ? ಇಲ್ಲ ಮಕ್ಕಳೇ, ಅದು ಯಾವ್ದಕ್ಕೂ ಆಗಿಲ್ಲ. ಈ ಪ್ರತಿಯೊಂದ್ರಲ್ಲೂ ಕೂಡ ಒಂದು ಪಾಠ ಇದೆ, ವಿಜ್ಞಾನ ಇದೆ. ಫಸ್ಟ್ ನಾವೇನ್ ಮಾಡಿದ್ದು? ಬಾಚಣಿಕೆ. ಈಗ್ಲೂ ಬಾರ ನವದೀಪ್, ಈಗ್ಲೂ ಕೂಡ ಈ ಬಾಚಣಿಕೆನ ನಾನು ಯಾವ ಮಂತ್ರನೂ ಮಾಡಲ್ಲ, ಆದ್ರೂ ಕೂಡ ಈ ಬಾಚಣಿಕೆ ಆಗ್ಲೇ ಮಾಡಿತ್ತಲ್ಲ ಅದೇ ಕೆಲಸ ಮಾಡುತ್ತಿಲ್ಲ. ಇದೇ ನವದೀಪನ ತಲೆ ಬಾಚ್ತೀನಿ, ತಲೆ ಬಾಚಿ ಈ ಪೇಪರ್ನ ಅಂಟಿಸ್ತೀನಿ. ಏನಾಯ್ತು ಗೊತ್ತಾ? ಇಲ್ಲಿ ಈ ಬಾಚಣಿಕೆನ ನಾನು ಏನ್ ಮಾಡಿದೆ, ನವದೀಪನ್ ತಲೆಗೆ ಬಾಚಿದೆ. ಅಂದ್ರೆ ಜೋರಾಗಿ ಘರ್ಷಣೆ ಆಯ್ತು. ಘರ್ಷಣೆ ಅಂದ್ರೆ ಒಂದಕ್ಕೊಂದು ತಿಕ್ಕೊಳ್ಳೋದು ಅಂತ, ಹೌದಾ? ಘರ್ಷಣೆ ಆಯ್ತು, ಒಂದಕ್ಕೊಂದು ತಿಕ್ಕೊಂತು. ಆಗ ಈ ಬಾಚಣಿಕೆಯಲ್ಲಿರೋ ಪ್ಲಾಸ್ಟಿಕ್ ಅಲ್ಲಿ ಅಯಸ್ಕಾಂತ ಶಕ್ತಿ ಬಂತು. ಅಯಸ್ಕಾಂತ ಆದಂಗ ಆಗ್ಬಿಟ್ಟು ಈ ಪೇಪರ್ನ ಅದು ಹಿಡ್ಕೊಳ್ಳೋಕ್ ಶುರು ಮಾಡ್ತು. ಇಷ್ಟೇ, ಇಲ್ಲೇನು ಮ್ಯಾಜಿಕ್ ಇಲ್ಲ. ನೆಕ್ಸ್ಟ್ ನೀರನ್ನ ಮಾಡೋದು. ಏನ್ ಮಾಡಿದ್ವಿ ನಾವು ಪ್ಲಾನು? ಇಲ್ಲಿ ಕಪ್ ತಗೊಂಡ್ವಿ, ಒಂದು ಪೇಪರ್ ತಗೊಂಡ್ವಿ. ಆ ಪೇಪರ್ನ ಏನ್ ಮಾಡ್ಬೇಕಾಗಿತ್ತು ಗೊತ್ತಾ? ಅವಳು ಯಾರೋ ಮಾಡಿದ್ಲು,
ತೆಗಿ ಲೇ ನವದೀಪ, ಲೇ ನವದೀಪ, ಲೇ ನವದೀಪ,
ಅವಳಿಗೆ ಅಂದ್ರೆ ನೀರ್ ಬಿದ್ದೋಯ್ತು. ಸರ್ ಮಾಡಿದಾಗ ನೀರ್ ಬೀಳಿಲ್ಲ. ಯಾಕೆ ಬೀಳಿಲ್ಲ ಅಂದ್ರ ಸರ್ ಏನ್ ಮಾಡಿದ್ರು, ಆ ಪೇಪರ್ನ ಇಟ್ಬಿಟ್ಟು ಒಂದೇ ಸಮ ಅಂದ್ರೆ ಎಲ್ಲಾ ಕಡೆ ಒಂದೇ ತರ ಒತ್ತಡ ಹಾಕಿದ್ರು.
ಕುಂದ್ರ.
ಒತ್ತಡ ಅಂದ್ರೆ ಜೋರಾಗಿ ಅದನ್ನ ಒತ್ತಿದ್ರು, ಪ್ರೆಸ್ ಮಾಡಿದ್ರು. ಅದನ್ನ ಪ್ರೆಸ್ ಮಾಡಿದಾಗ ಅಲ್ಲಿ ಏನಾಯ್ತು, ಒಂದೇ ಸಮನಾಗಿ ಆಗಿದ್ದಕ್ಕೆ ಅದನ್ನ ಬೋರ್ ಹಾಕಿದ್ರು ಕೂಡ ಆ ಒಂದು ಕಪ್ಪಲ್ಲಿರ್ತಕ್ಕಂಥದ್ದು ಪೇಪರ್ ಬೀಳಿಲ್ಲ. ಈಗೇನು ಮ್ಯಾಜಿಕ್ ಮಾಡ್ಲಿಲ್ಲಲ್ಲ, ಮ್ಯಾಜಿಕ್ ಮಂತ್ರ ಹೇಳಿದ್ನ, ಬೀಳ್ತಾ ಇಲ್ಲ ತಾನೇ? ಅದು ಬೀಳ್ತಾ ಇದೆಯಾ? ಇಲ್ಲ ತಾನೇ? ಅಂದ್ರೆ ಮ್ಯಾಜಿಕ್ ಅಲ್ಲ ಇದು, ಇದೇನಿದು? ವಿಜ್ಞಾನ. ಏನಿದು? ವಿಜ್ಞಾನ. ನೆಕ್ಸ್ಟ್ ಬಂದು ಮಾಯಾ ಮಳೆ. ಇಲ್ಲಿ ನೋಡ್ರಿ, ನಾವೇನ್ ಮಾಡಿವಿ ಅಂದ್ರೆ ಇದೊಂದು ಬಾಟ್ಲಿಗೆ ಚಿಕ್ಕ ತೂತ್ ಮಾಡಿವಿ. ಹಂಗಾಗಿ ಇದ್ರೊಳಗಡೆ ಇರ್ತಕ್ಕಂಥ ನೀರು ಏನಾಗುತ್ತೆ, ಹೊರಗಡೆ ಬರುತ್ತೆ. ಮತ್ ಬರ್ಲಿಲ್ಲಲ್ಲ, ಅವಾಗ ಏನ್ ಮಾಡ್ದೆ? ನಾನೇನ್ ಮಾಡ್ದೆ, ಬೆರಳನ್ ನೋಡ್ದೆ. ಬೆರಳಂಗಿಟ್ರೆ ಇಲ್ಲೊಂಚೂರು ಓಪನ್ ಮಾಡ್ತಿದ್ದೆ, ನಿಮಗೆ ಗೊತ್ತಾಕಿದ್ದಿಲ್ಲ ನಾನು ಹಿಂಗ್ ಓಪನ್ ಮಾಡೋದು, ಹೌದಿಲ್ಲ? ಸ್ವಲ್ಪ ಬರ್ತಿತ್ತು, ಹೋಯ್ತು, ಸ್ವಲ್ಪ ಬಂತು, ಹೋಯ್ತು ಅಲ್ವಾ? ಅಂದ್ರೆ ಇಲ್ಲಿ ಅದನ್ನ ಕ್ಯಾಪ್ ಅನ್ನ ಮುಚ್ಚಿದಾಗ ಇಲ್ಲಿ ಮುಂದ್ಗಡೆ ನೀರು ಹೋಗ್ತಾ ಇರ್ಲಿಲ್ಲ. ಇದು ಒಂದು. ನೆಕ್ಸ್ಟ್ ಗ್ಲಾಸ್ ಅಲ್ಲಿ ಕಾಯಿನ್ ಬೀಳೋದು. ಈ ಪೇಪರ್ ಇಟ್ಟಿದ್ನಲ್ಲ, ಇದನ್ನ ಮಧ್ಯೆ ಇಟ್ಟಿದ್ವಿ ನೋಡ್ರಿ. ಮೆಲ್ಲಕ್ ಬರ್ಸಿದ್ರೆ ಹೋಗಲ್ಲ. ಮೆಲ್ಲಕ್ಕೆ ಅದನ್ನ ಹೊಡೆದ್ರೆ ಏನಾಗಲ್ಲ, ಅದು ಪೇಪರ್ ಒಳಗೆ ಕಾಯಿನ್ ಗ್ಲಾಸ್ ಅಲ್ಲಿ ಹೋಗಲ್ಲ. ಅದನ್ನ ಏನ್ ಮಾಡ್ಬೇಕು? ಜೋರಾಗಿ ಹಿಂಗ್ ಹೊಡಿಬೇಕು. ಆ ಒತ್ತಡ ಯಾವ್ದಕ್ ಹಾಕಿದೆ ನಾನು ಅವಾಗ? ಪೇಪರ್ಗೆ ಹಾಕಿದೆ. ಪೇಪರ್ ಮುಂದಕ್ಕೆ ಹೋಯ್ತು. ಕಾಯಿನ್ ಇಲ್ಲಿ ಮಧ್ಯೆ ಇತ್ತಲ್ಲ, ಇದು ಪೇಪರ್ ಈ ಕಡೆ ಸರ್ಕೋದ ತಕ್ಷಣ ಕಾಯಿನ್ ಇತ್ತಲ್ಲ, ಅದು ಗ್ಲಾಸ್ ಒಳಗಡೆ ಬಿದ್ಬಿಡ್ತು. ಮ್ಯಾಜಿಕ್ ಹಾಕಿದ್ದಕ್ಕಲ್ಲ ಇದೆಲ್ಲ ಹೋಗಿದ್ದು? ಮ್ಯಾಜಿಕ್ ಹಾಕಿದ್ದಕ್ಕೆ ಹೋಗಿತ್ತಾ?
ಏ ಅಪ್ಪಿ, ಕುಂದ್ರಿ ಅಪ್ಪಿ.
ವಿಜ್ಞಾನ ಇದೆಲ್ಲದು ಕೂಡ. ಇದು ಓದುವ ಅಭಿಯಾನದಲ್ಲಿ ಈ ವಾರದ ವಿಷಯ ಮ್ಯಾಜಿಕ್ ಮಂತ್ರಗಳು. ಗೊತ್ತಾಯ್ತಾ ವಿಷಯ?